ಜೈ ಹಿಂದ್ ಎಲ್ಲ ನನ್ನ ಸ್ಪರ್ಧಾತ್ಮಿಗಳಿಗೆ. ಯಾರೆಲ್ಲ ಹತ್ತನೆಯ ತರಗತಿ ಮುಗಿದಿರ್ತಕ್ಕಂಥ ವಿದ್ಯಾರ್ಥಿ ಮತ್ತು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಸೊ ಒಂದು ಸುವರ್ಣ ಅವಕಾಶವನ್ನು ತಂದಿದ್ದೀನಿ. ಇದೊಂದು ಬೆಸ್ಟ್ ಆಪರ್ಚುನಿಟಿ ಅನ್ಕೊಳ್ಬೋದು. ಸಣ್ಣ ವಯಸ್ಸಿನಲ್ಲೇ ನೀವು ಒಂದು ಸರ್ಕಾರಿ ಹುದ್ದೆಯನ್ನು ಪಡೆದುಕೊಳ್ಬೇಕು. ಅತಿ ಸರ್ ನನಗೆ ಫಿಸಿಕಲ್ ಆಗಲ್ಲ ನನ್ನ ಕೈಯಿಂದ, ಸರ್ ನನ್ನ ಕೈಯಿಂದ ಎಕ್ಸಾಮ್ ಆಗೋದಿಲ್ಲ, ಅಂಥ ಹುದ್ದೆ ಯಾವುದಾದ್ರೂ ಇದ್ದರೆ ಹೇಳಿ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಸೊ ಒಂದು ಬೆಸ್ಟ್ ಆಪರ್ಚುನಿಟಿನೇ ಅನ್ಕೊಳ್ಬೋದು. ಆ ನೀವೇನಾದರೂ ಹತ್ತನೆಯ ತರಗತಿ ಮುಗಿದಿತ್ತಪ್ಪ ಅಂದರೆ ಸೊ ಈ ಹುದ್ದೆಗಳಿಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಹದಿನೆಂಟು ವಯಸ್ಸಿನಿಂದ ಹಿಡಿದು ನಲವತ್ತು ವಯಸ್ಸು ಇದ್ದಿರ್ತಕ್ಕಂಥ ವಿದ್ಯಾರ್ಥಿ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಯಾವ ಹುದ್ದೆಯಪ್ಪ ಅಂತಂದ್ರೆ ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ಪ್ರತಿ ವರ್ಷನೂ ಕೂಡ ಕಾಲ್ಫಾರ್ಮ್ ಅನ್ನ ಮಾಡ್ತಾರೆ ಸ್ನೇಹಿತರೆ, ಪ್ರತಿ ವರ್ಷನೂ ಕೂಡ ಕಾಲ್ಫಾರ್ಮ್ ಮಾಡ್ತಾರೆ. ಸೊ ನೀವೇನಾದರೂ ಹತ್ತನೇ ತರಗತಿ ಮುಗಿಸ್ಕೇಶಂದ ಖಾಲಿ ಮನೆಯಲ್ಲೇ ಕುಂತಿದ್ದೀನಿ ಸರ, ನನಗೆ ಮುಂದೆ ಎಜುಕೇಷನ್ ಮಾಡೋಕೆ ದುಡ್ಡು ಇಲ್ಲ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶನೇ ಅನ್ಕೊಳ್ಬೋದು. ಓಕೆ, ನೋಡ್ಕೊಳ್ರಿ, ಇದರಲ್ಲಿ ಬೆಸ್ಟ್ ಅಪಾರ್ಚುನಿಟಿಗಳು ಎಷ್ಟು ವೇಕೆನ್ಸಿಗಳನ್ನ ಕನ್ಫರ್ಮ್ ಮಾಡಿದರೆ, ನಮ್ಮ ಕರ್ನಾಟಕಕ್ಕೆ ಎಷ್ಟು ವೇಕೆನ್ಸಿಗಳಿದಾವೆ ಅನ್ನೋದನ್ನ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿನ ನಿಮ್ಗೆ ನೀಡ್ತಾ ಹೋಗ್ತೀನಿ. ಓಕೆ, ಇದಕ್ಕೆ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಹತ್ತನೇ ತರಗತಿ ಮುಗಿದಿರಬೇಕು, ಏನು ಟೆಂತ್ ಕಂಪ್ಲೀಟ್ ಆಗಿರಬೇಕು. ಓಕೆ, ಟೆಂತ್ ಕಂಪ್ಲೀಟ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಇದಕ್ಕೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸೊ ಹುದ್ದೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಟ್ವೆಂಟಿ ಏಟ್ ತೌಸಂಡ್, ಎಷ್ಟು? ಇಪ್ಪತ್ತೆಂಟು ಸಾವಿರ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ ಸ್ನೇಹಿತರೆ. ಎಷ್ಟು? ಇಪ್ಪತ್ತೆಂಟು ಸಾವಿರ ಹುದ್ದೆಗಳನ್ನ ಕಾಲ್ಫಾರ್ಮ್ ಅನ್ನ ಮಾಡಿದ್ದಾರೆ. ಓಕೆ, ಆಲ್ ಓವರ್ ಇಂಡಿಯಾದಲ್ಲಿ. ನಮ್ಮ ಕರ್ನಾಟಕಕ್ಕೆ ಎಷ್ಟಿರ್ಬೋದು ಹುದ್ದೆಗಳು? ನಮ್ಮ ಕರ್ನಾಟಕಕ್ಕೆ ಒಂದು ಸಾವಿರ ಹುದ್ದೆಗಳನ್ನ ಕೊಟ್ಟಿದ್ದಾರೆ. ಎಷ್ಟು? ಒಂದು ಸಾವಿರ ಹುದ್ದೆಗಳನ್ನ ಕರ್ನಾಟಕಕ್ಕೆ ಕೊಟ್ಟಿದ್ದಾರೆ. ಕಡಿಮೆ ಏನಲ್ಲ ಇದು. ಓಕೆ, ಕರ್ನಾಟಕಕ್ಕೆ ಒಂದು ಸಾವಿರ ಹುದ್ದೆಗಳನ್ನ ಮೆನ್ಷನ್ ಮಾಡಿದ್ದಾರೆ. ಸರ್, ಇದಕ್ಕೆ ಏಜ್ ಎಷ್ಟು ಬೇಕಾಗುತ್ತೆ? ಏಜ್ ನೋಡ್ಕೊಳ್ಳಿ ಸ್ನೇಹಿತರೆ, ವಯೋಮಿತಿಯಲ್ಲಿ ಎಷ್ಟು ಇರ್ತದೆ ಅಂತಂದ್ರೆ age eighteen to forty two forty ಮಟ್ಟ ಇರ್ತವರು ಕೂಡ ಈ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಎಷ್ಟು? ಏಯ್ಟೀನ್ ಟು ಫೋರ್ಟಿ ಏಜ್ ಇರ್ತಕ್ಕಂಥವರು ಕೂಡ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಸರ್, ಪೋಸ್ಟ್ ನೇಮ್ ಇದರಲ್ಲಿ ಬೇರೆ ಬೇರೆ ತರದ ಪೋಸ್ಟ್ಗಳನ್ನ ಕರೆದಿರ್ತಾರಲ್ಲ, ಇದರಲ್ಲಿ ಯಾವ ಪೋಸ್ಟ್ ಅನ್ನ ಕರೆದಿದ್ದಾರೆ ಅಂತಂದ್ರೆ ಜಿ ಡಿ ಎಸ್ ಗ್ರಾಮೀಣ ಡಾಕ್ ಸೇವಕ್ ಅಂತ ಹೇಳಿ. G D S. Okay, post name ಏನು? ಜಿ ಡಿ ಎಸ್ ಅಂತ ಕರೀತಾರೆ, ಗ್ರಾಮೀಣ ಡಾಕ್ ಸೇವಕ್ ಅಂತ ಹೇಳಿ. ಓಕೆ, ಇನ್ನು ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ತರದ ಅಪ್ಡೇಟ್ಗಳು ನಿಮಗೆ ಬೇಕಾಗಿತ್ತು ಅಂತಂದ್ರೆ ನೀವು ಹತ್ತನೇ ತರಗತಿ ಪಾಸಾಗಿ ಮನೆಯಲ್ಲಿ ಕುತ್ಕೊಂಡಿದ್ದೀರಾ, ಇನ್ಮೇಲೆ ಹತ್ತನೇ ತರಗತಿ ಪಾಸ್ ಆದ್ಮೇಲೆ ಯಾವ್ದಾದ್ರು ಗೌರ್ಮೆಂಟ್ ಜಾಬ್ಗೆ ತಯಾರಿನ ಮಾಡ್ತಾ ಇದ್ದೀರಾ ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಇನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂತಂದ್ರೆ ನಿಮ್ಗೆ ಯಾವ ಇನ್ಫಾರ್ಮೇಶನ್ ಕೂಡ ಗೊತ್ತಾಗಲ್ಲ ಸ್ನೇಹಿತರೆ.
ಯಾವ ಇನ್ಫಾರ್ಮೇಷನ್ ಅಪ್ಡೇಟ್ ಕೂಡ ಗೊತ್ತಾಗೋದಿಲ್ಲ. ಸೊ ಆದ ಕಾರಣಕ್ಕೋಸ್ಕರ ನಿಮ್ಮ ಬ್ರದರ್ ಸಿಸ್ಟರು ಯಾರಾದರೂ ಇದ್ದರೆ ಅವ್ರಿಗೂ ಕೂಡ ಈ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ರಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳಿ ಪ್ರತಿಯೊಂದು ವಿದ್ಯಾರ್ಥಿ ಕೂಡ ಮಾಹಿತಿಯನ್ನು ಕೊಡಿ. ಕೆಳಗಡೆ ಕಾಣ್ತಿದೆಯಲ್ಲ ಈ ಸಬ್ಸ್ಕ್ರೈಬ್ ಬಟನ್ ಒತ್ಕೊಂಡ್ರೆ ಈ ಥರದ ಅಪ್ಡೇಟ್ಗಳು, ಇದರ ಎಕ್ಸಾಮ್ ಡೇಟು, ಸಾರಿ ಇದ್ರದ್ದು ರಿಸಲ್ಟ್ ಯಾವಾಗ, ಫಸ್ಟ್ ಲಿಸ್ಟು, ಸೆಕೆಂಡ್ ಲಿಸ್ಟು ಎಲ್ಲನೂ ಕೂಡ ನೀವು ಫೈನಲಿ ಸೆಲೆಕ್ಷನ್ ಆಗಿ ಹೋಗೋ ಮಟ್ಟನೂ ಕೂಡ ಇದ್ರ ಬಗ್ಗೆ ಮಾಹಿತಿಯನ್ನು ನಾನು ಕೊಡ್ತಾ ಹೋಗ್ತೀನಿ. ಓಕೆ, ಇದು ಅಪ್ಲಿಕೇಶನ್ ಅನ್ನು ಆನ್ಲೈನ್ ಮುಖಾಂತರನೇ ಹಾಕಬೇಕಾಗುತ್ತೆ. ಯಾವುದು? ಆನ್ಲೈನ್ ಮುಖಾಂತರನೇ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಸೊ ಫೀಸ್ ಬಂದ್ಬಿಟ್ಟು ನೋಡ್ಕೊಳ್ರಿ ಎಷ್ಟಿರುತ್ತೆ ಅಂತಂದ್ರೆ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ. ಯಾರಿಗೆ ಹಂಡ್ರೆಡ್ ರುಪೀಸ್ ಫೀಸ್ ಇರುತ್ತೆ. ಮತ್ತೆ S C, S T, physical handicapped ಮತ್ತು ಮಹಿಳೆಯರಿಗೆ ಯಾವುದೇ ತರಹಂತ ಫೀಸ್ ಇರೋದಿಲ್ಲ. ಇದು ಬಂದ್ಬಿಟ್ಟು O B C general category ಅವರಿಗೆ ಮಾತ್ರ ಫೀಸ್ ಇರ್ತದ. ಓಕೆ ಸರ್, ಅಪ್ಲಿಕೇಶನ್ ಸಲ್ಲಿಸುವ ದಿನಾಂಕ ಯಾವಾಗಿನಿಂದ ಸ್ಟಾರ್ಟ್ ಸ್ಟಾರ್ಟ್ ಆಗುತ್ತೆ ಅಂತ ಕೇಳ್ತಿಲ್ಲ, ಸ್ಟಾರ್ಟ್ ಆಗಿದೆ ಜನವರಿ ಇಪ್ಪತ್ತನೇ ತಾರೀಕಿನಿಂದ ಹಿಡಿದು. ಎಷ್ಟು? ಜಾನ್ ಟ್ವೆಂಟಿ, ಜಾನ್ ಟ್ವೆಂಟಿ ಅಂತ ಹಿಡಿದು ನಿಮಗೆ ಎಲ್ಲಿ ಮಟ್ಟ ಅಂತಂದರೆ ಜಾನ್ ಟ್ವೆಂಟಿ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು Jan thirty one, sorry Jan thirty one to next close date end date sixteen February, February sixteen ಮಟ್ಟ ನಿಮ್ಗೆ ಅರ್ಜಿಯನ್ನು ಸಲ್ಲಿಸೋಕೆ ಕಾಲಾವಕಾಶವನ್ನು ಕೊಟ್ಟಿದ್ದಾರೆ. ನಿಮ್ಗೆ ನೋಡ್ಕೊಳ್ರಿ, ಜನವರಿ ತರ್ಟಿ ಒನ್ ಸ್ಟಾರ್ಟ್ ಅಂತಂದ್ರೆ ಹದಿನಾರನೇ ತಾರೀಕಿಗೆ ಫೆಬ್ರವರಿಗೆ ನಿಮ್ಮದು ಅಪ್ಲಿಕೇಶನ್ ಡೇಟ್ ಕೂಡ ಕ್ಲೋಸ್ ಆಗುತ್ತೆ. ಸರ್ ರಿಸಲ್ಟ್ ಯಾವಾಗ? ರಿಸಲ್ಟ್ ಬಂದ್ಬಿಟ್ಟು ಫೆಬ್ರವರಿ ಟ್ವೆಂಟಿ ಏಯ್ಟಿಗೆ ರಿಸಲ್ಟನ್ನು ಅನೌನ್ಸ್ಮೆಂಟ್ ಮಾಡ್ತಾರೆ. ಟ್ವೆಂಟಿ ಏಯ್ಟಿಗೆ ನಿಮ್ಮ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಓಕೆ, ಅತಿ ಸ್ಪೀಡಾಗಿರ್ತಕ್ಕಂಥ ಪ್ರೋಸೆಸ್ ಇದು. ಇಂಡಿಯನ್ ಪೋಸ್ಟ್ ಆಫೀಸ್ನಲ್ಲಿ ನೀವು ಸಡನ್ ಆಗಿ ನೌಕರಿಯನ್ನು ತಗೊಳ್ಬೇಕು ಅತಿ ಈಸಿ ವೇದಲ್ಲಿ. ಇದಕ್ಕೆ ನೋಡ್ಕೊಳ್ಳಿ ಸ್ನೇಹಿತರೆ, ನೋ ಎಕ್ಸಾಮ್, ಯಾವುದೇ ತರಹದಂಥ ಎಕ್ಸಾಮ್ ಕೂಡ ಇರೋದಿಲ್ಲ. ನೋ ಎಕ್ಸಾಮ್, ನೋ ಫಿಸಿಕಲ್, ಯಾವುದೇ ತರಹದಂಥ ಎಕ್ಸಾಮ್ ಇರೋದಿಲ್ಲ, ಯಾವುದೇ ತರಹದಂಥ ಫಿಸಿಕಲ್ ಕೂಡ ಇದಕ್ಕೆ ಇರೋದಿಲ್ಲ. ಗೊತ್ತಾಯ್ತಾ? ನೆಕ್ಸ್ಟ್ ಅದೇ ತರನಾಗಿ ನಮ್ಮ ಕರ್ನಾಟಕದಲ್ಲಿ ಇಷ್ಟು ಹುದ್ದೆಗಳನ್ನ ಕಾಲ್ಫಾರ್ಮ್ ಮಾಡಿದರೆ ಎಷ್ಟು? ಒಂದು ಸಾವಿರ ಹುದ್ದೆಗಳನ್ನ ಕರ್ನಾಟಕಕ್ಕಂತೇಳಿ ಮೀಸಲವನ್ನ ಮಾಡಿದಾರ. ನೀವು ಆಲ್ ಓವರ್ ಇಂಡಿಯಾದಲ್ಲಿ ಎಲ್ಲಾದರೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ನೀವು ಔಟ್ ಆಫ್ ಸ್ಟೇಟಿಗೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಅಲ್ಲಿ ಲ್ಯಾಂಗ್ವೇಜ್ ನಿಮಗೆ ಬರ್ತಿರ್ಬೇಕು, ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ ಕೂಡ ಅದಾಗಿದ್ರೆ ಮಾತ್ರ ನೀವು ಅಲ್ಲಿಗೆ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ನೀವೇನಾದರೂ ನಮ್ಮ ಕರ್ನಾಟಕದಲ್ಲಿ ಅರ್ಜಿಯನ್ನ ಸಲ್ಲಿಸ್ತೀನಿಯಪ್ಪ ಅಂತ ಅನ್ಕೊಂಡಿದ್ರಿಯಪ್ಪ ಅಂದರೆ ನೀವು ಕರ್ನಾಟಕದಲ್ಲಿನೇ ಅರ್ಜಿಗಳನ್ನ ಸಲ್ಲಿಸಬಹುದು. ಇಲ್ಲ ಸರ್, ನಾನು ಔಟ್ ಆಫ್ ಸ್ಟೇಟಿಗೂ ಕೂಡ ಅರ್ಜಿಗಳನ್ನ ಸಲ್ಲಿಸ್ತೀನಿ ಅನ್ಕೊಂಡಿದ್ರೆ, ಔಟ್ ಆಫ್ ಸ್ಟೇಟಿಗೆ ಸಲ್ಲಿಸಬೇಕು ಅನ್ಕೊಂಡಿದ್ರೆ ಅಲ್ಲಿ ಲ್ಯಾಂಗ್ವೇಜ್ ಬರ್ತಿರ್ಬೇಕು. ನಿಮ್ಮ ಫಸ್ಟ್ ಲ್ಯಾಂಗ್ವೇಜ್ ನಾವು ಯಾವ ಥರ ಕನ್ನಡವನ್ನು ತಗೊಂಡಿದ್ವಲ್ಲ ನಮ್ಮ ಕರ್ನಾಟಕದಲ್ಲಿ, ಸೊ ನಿಮ್ಮದು ಕೂಡ ಅದೇ first language S S L ಸಿಯಲ್ಲಿ ಪಾಸ್ ಆಗಿದ್ರಿಯಪ್ಪ ಅಂದರೆ ನೀವು ಆ ಲ್ಯಾಂಗ್ವೇಜ್ ಇತ್ತಪ್ಪ ಅಂದರೆ ನೀವು ಬೇರೆ ಔಟ್ ಆಫ್ ಸ್ಟೇಟಿಗೂ ಕೂಡ ಅರ್ಜಿಗಳನ್ನ ಸಲ್ಲಿಸಬಹುದು. ಓಕೆ, ಇದು ಕ್ಲಿಯರಿಟಿ ಸಿಕ್ಕಿದೆ. ಅರ್ಜಿ ಸಲ್ಲಿಸಕ್ಕೆ ಹೋಗ್ಬೇಕಾದ್ರೆ ನಿಮ್ಮ ಹತ್ತನೇ ತರಗತಿ ಮಾರ್ಕ್ಸ್ ಕಾರ್ಡು, ನೆಕ್ಸ್ಟ್ ನಿಮ್ಮ ಆಧಾರ್ ಕಾರ್ಡು, ನೆಕ್ಸ್ಟ್ ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ನೆಕ್ಸ್ಟ್ ನಿಮ್ಮ domicile certificate, next photos. Domicile ಇರಲ್ಲ ಅಂದ್ರೂ ಕೂಡ ನಡೀತದೆ. S L C marks card, Aadhaar card, caste certificate, photos, ನಿಮ್ಮ ಸಿಗ್ನೇಚರು, ಇಷ್ಟು ಡಾಕ್ಯುಮೆಂಟ್ಸ್ಗಳನ್ನ ತಗೊಂಡು ಹೋಗಿ ಈಗಲೇ ಇವತ್ತೇ ಹೋಗಿ ಆನ್ಲೈನ್ ಸೆಂಟರ್, ಸಾರಿ ಮೂವತ್ತೊಂದನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ, ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ಕೊಳ್ಳಿ ಸ್ನೇಹಿತರೆ. ಓಕೆನಾ? ಆನ್ಲೈನ್ ಸೆಂಟರ್ಗೆ ಹೋಗಿ ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಇದೊಂದು ಬಂಪರ್ ಅವಕಾಶ ಅನ್ಕೊಳ್ಬೋದು. ನಿಮಗೆ ಯಾವಾಗಲೂ ಹೇಳ್ತಾ ಇರ್ತೀನಿ ನಾನು, ಪೋಸ್ಟ್ ಆಫೀಸ್ನಲ್ಲಿ ಪ್ರತಿಯೊಂದು ಹುದ್ದೆಗಳನ್ನ ಕಾಲ್ ಫಾರ್ಮನ್ನು ಮಾಡಿರ್ತಾರೆ. ಈ ಥರದ ಇನ್ಫಾರ್ಮೇಷನ್ಗಳನ್ನು ನಾನು ಕೊಡ್ತಾ ಇರ್ತೀನಿ. ಆ ಇನ್ಫಾರ್ಮೇಷನ್ಗಳನ್ನು ನೋಡ್ತಾ ಹೋದ್ರಿಪ್ಪ ಅಂದರೆ ನಿಮ್ಗೆ ಕ್ಲಿಯರ್ ಆಗಿರ್ತಕ್ಕಂಥ ಮಾಹಿತಿ ಕೂಡ ಸಿಗುತ್ತದೆ. ಎಲ್ಲಿ ಯಾವ ವೆಬ್ಸೈಟು ಕೂಡ ನೀವು ಈ ಥರದ ಗೂಗಲಲ್ಲಿ ಹೋಗಿ ಸರ್ಚ್ ಮಾಡುವಂಥ ಅವಕಾಶ ಇರೋದಿಲ್ಲ. ಓಕೆ, ನಾನು ಎನಿ ಟೈಮ್ ನಿಮ್ಗೆ ಯಾವುದೇ ಒಂದು ಅಪ್ಡೇಟ್ ಬರಲಿ ಸ್ನೇಹಿತರೆ, ಸ್ಟೇಟ್ ಗೌರ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಪ್ರೈವೇಟ್ ಜಾಬೇ ಕನ್ಫರ್ಮ್ ಮಾಡಿರಲಿ, ಅದ್ರ ಬಗ್ಗೆ ಪ್ರತಿ ಒಂದು ಇನ್ಫಾರ್ಮೇಷನ್ನುಗಳನ್ನು, ಸೊ ಅದ್ರ ಬಗ್ಗೆ ಯಾವುದೇ ಒಂದು ಅಪ್ಡೇಟ್ ಬಂದರೂ ಕೂಡ ನಾವು ನಮ್ಮ H J paramilitary YouTube ಚಾನಲಲ್ಲಿ ಎನಿ ಟೈಮ್ ಕೊಡ್ತಾ ಇರ್ತೀವಿ. ಓಕೆ, ಅವೆಲ್ಲ ಅಪ್ಡೇಟ್ಗಳನ್ನ ತಿಳ್ಕೊಳ್ಬೇಕು ಅಂದ್ಕೊಂಡಿದ್ರಿಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸರ್, ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಇವಾಗಲೇ ಒಂದು ಲೈಕ್ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ಗೆ. ಸೊ ಕೆಳಗಡೆ ಕಾಣ್ತಿರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ ಏನಿದೆಯಲ್ಲ, ಸೊ ಆ ಸಬ್ಸ್ಕ್ರೈಬ್ ಬಟನ್ ಹೊತ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಥರದ ಇನ್ಫಾರ್ಮೇಷನ್ಗಳು, ಅಪ್ಡೇಟ್ಗಳು ನಿಮ್ಗೆ ಎನಿ ಟೈಮ್ ನಾವು ನೀಡ್ತಾನೆ ಹೋಗ್ತೀವಿ. ಮತ್ತು ಇದರಲ್ಲಿ ಏನಾದರೂ ನಿಮಗೆ ಡೌಟ್ ಇತ್ತು ಸರ್, ಏನಾದರೂ ನಿಮಗೆ ಕನ್ಫ್ಯೂಷನ್ ಆಗ್ತಾ ಇತ್ತಪ್ಪ ಅಂದರೆ ಪ್ರತಿಯೊಬ್ಬರು ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕಿ. ಸೊ ಅದಕ್ಕೆ ಏನೇ ಡೌಟ್ ಇದ್ದರೂ ಕೂಡ ನಾನು ನಿಮ್ಗೆ ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತೀನಿ. ಏನೇ ಡೌಟ್ ಬರಲಿ ನಿಮಗೆ, ಯಾವುದೇ ಒಂದು ಪ್ರಾಬ್ಲಮ್ ಆಗಿರಲಿ, ಸೊ ಇದ್ರ ಬಗ್ಗೆ ಗೊತ್ತಿಲ್ಲ ಸರ್ ಅಂತಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಅದ್ರ ಬಗ್ಗೆ ನಾನು ಕೊಡ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಇನ್ನೊಂದು ಮಿಸ್ಟೇಕ್ ಏನಪ್ಪ ಅಂದರೆ, ಅವ್ರು ಕೊಟ್ಟಿರ್ತಕ್ಕಂಥ ನೋಟಿಫಿಕೇಶನ್ದಲ್ಲಿ ತರ್ಟಿ ಒನ್ ಜನವರಿ ಅಂತ ಹೇಳಿ ಕೊಟ್ಟಿದ್ರು. ಸೊ ಇಲ್ಲಿ ಮತ್ತೆ ಏನು ತೋರಿಸ್ತಾ ಇದೆ ಅಂದರೆ ಇನ್ನೊಂದು ವೆಬ್ಸೈಟ್ದಲ್ಲಿ ಟ್ವೆಂಟಿ ಜನವರಿಗೆ ಇಪ್ಪತ್ತನೇ ತಾರೀಕಿಗೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದ್ಸರಿ ಆ ಜಿ ಡಿ ಎಸ್ ವೆಬ್ಸೈಟಿಗೆ ಹೋಗಿ ಇಲ್ಲಾಂದ್ರೆ ಆನ್ಲೈನ್ ಸೆಂಟರ್ಗೆ ಹೋಗಿ ವಿಸಿಟ್ ಕೊಟ್ಟು ಜನವರಿ ಟ್ವೆಂಟಿಗೆ ಸ್ಟಾರ್ಟ್ ಆಗಿದೆ ಅಂತ ಹೇಳ್ತಾರೆ. ಸೊ ಹೋಗಿ ಚೆಕ್ಕನ್ನು ಮಾಡ್ಕೊಡ್ರಿ, ಜನವರಿ ಟ್ವೆಂಟಿಗೆ ಸ್ಟಾರ್ಟ್ ಆಗಿದೆ. ಸೊ ಕ್ಲೋಸಿಂಗ್ ಡೇಟ್ ಬಂದ್ಬಿಟ್ಟು ಫೆಬ್ರವರಿ ಫೋರ್ ಹೇಳ್ತಾ ಇದ್ದಾರೆ. ಎಷ್ಟು? ಫೆಬ್ರವರಿ ಫೋರ್ ಹೇಳ್ತಾ ಇದ್ದಾರೆ. ಹೋಗಿ ಚೆಕ್ ಮಾಡ್ಕೊಂಡ್ಬಿಟ್ಟು ಅರ್ಜಿಗಳನ್ನ ಸಲ್ಲಿಸ್ಕೊಡ್ರಿ. ಇವತ್ತೇ ಆನ್ಲೈನ್ ಸೆಂಟರಿಗೆ ಹೋಗ್ರಿ, ಹೋಗಿ ಸಂದ ಸರ್ ಇದು ಪೋಸ್ಟ್ ಆಫೀಸ್ನಲ್ಲಿ ಕರೆದಿದ್ದಾರೆ, ಸೊ ಇದನ್ನೆಲ್ಲ ತೋರಿಸ್ರಿ ನಾವು ವಿಡಿಯೋ ಮಾಡಿರ್ತಕ್ಕಂಥದ್ದನ್ನ. ಸೊ ಅವ್ರು ನೋಡ್ಕೊಂಡ್ಬಿಟ್ಟು ಅರ್ಜಿಗಳನ್ನ ಸಲ್ಲಿಸ್ತಾರೆ. ಓಕೆ, ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಈ ಥರದ ಇನ್ಫಾರ್ಮೇಷನ್ಗಳು ಪ್ರತಿ ಎನಿ ಟೈಮ್ ನಿಮ್ಗೆ ತಿಳಿಸ್ತಾನೆ ಹೋಗ್ತೀನಿ. ಯಾವುದೇ ಒಂದು ಇನ್ಫಾರ್ಮೇಷನ್ ಬೇಕಾಗಿತ್ತಪ್ಪ ಅಂದರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಈ ಥರದ ಇನ್ಫಾರ್ಮೇಷನ್ಗಳು ಸಿಗ್ತಾನೆ ಇರ್ತದ. ನೆಕ್ಸ್ಟ್ ಇನ್ಸ್ಟಾಗ್ರಾಮ್ ಏನಾದರೂ ನಮ್ಮ I D H J paramilitary ಅಂತ ಹೇಳಿ ಇನ್ಸ್ಟಾಗ್ರಾಮ್ I ಡಿಯನ್ನು ಸರ್ಚ್ ಮಾಡ್ಕೊಳ್ರಿ. ಅಲ್ಲಿ ಕೂಡ ನಿಮ್ಗೆ ಸಾಕಷ್ಟು ಅಪ್ಡೇಟ್ಗಳನ್ನ ಕೊಡ್ತಾ ಇರ್ತೀವಿ. ಏನಾದರೂ ಡೌಟ್ಸ್ ಇದ್ದರೆ ಅಲ್ಲಿ ಕೂಡ ಮೆಸೇಜ್ಗಳನ್ನು ಮಾಡಿರಿ. ಸೊ ಅಲ್ಲಿ ಕೂಡ ಮೆಸೇಜ್ಗೆ ರಿಪ್ಲೈನ ಕೊಡ್ತೀನಿ. ಇಲ್ಲಿ ಕೂಡ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕಿ. ಸೊ ಇಲ್ಲಿ ಕೂಡ ರಿಪ್ಲೈ ಕೊಡೋಕ್ಕಾಗಲಿಲ್ಲ ಅಂದರೂ ನಿಮಗೆ ಆಗಿರ್ತಕ್ಕಂಥ ಒಂದು ಸಪ್ರೇಟ್ ಆಗಿರ್ತಕ್ಕಂಥ ಒಂದು ವಿಡಿಯೋ ಕೂಡ ಮಾಡಾಕ್ತೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ಆಲ್ the best, ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.